ಹಾ ಪರಮಾತ್ಮ.
ಆಹಾ, ಯಾರಾಗಿರಬಹುದು ಈ ಘೋರ ಕಾನನದಲ್ಲಿ ಈ ರೀತಿಯಾಗಿ ದುಃಖಿಸುತ್ತಿರುವರಲ್ಲ?
ಅಮ್ಮ, ಅದು ಗಾಳಿಯೋ ಪೀಡೆಯೋ ಪಿಶಾಚಿಯೋ ಕೂಗುತ್ತಿರುವುದು. ನೀನು ಅಲ್ಲಿಗೆ ಹೋಗಬೇಡ. ಬಾರಮ್ಮ, ಪಟ್ಟಣಕ್ಕೆ ಹೋಗಿ ವ್ಯಾಪಾರವನ್ನು ಮಾಡಿಕೊಂಡು ಬರೋಣ ಬಾರಮ್ಮ.
ಮಾವಯ್ಯ, ಗಾಳಿ ಆದರೂ ಆಗಲಿ, ಪೀಡಿ ಆದರೂ ಆಗಲಿ, ಕೊನೆಗೆ ಪಿಸಾಚಿ ಆದರೂ ಸರಿಯೇ, ನಾನು ಖಂಡಿತವಾಗಿ ನೋಡಿಕೊಂಡು ಬರುತ್ತೇನೆ. ಅಪ್ಪಣೆಯನ್ನು ದಯಪಾಲಿಸಿ.
ಅಮ್ಮ, ಸ್ವಲ್ಪ ಹೊತ್ತು ಈ ವೃಕ್ಷದ ಬಳಿಯಲ್ಲಿ ಕೂತು ವಿಶ್ರಾಂತಿಯನ್ನು ಪಡೆಯಲು ನೀನು ಹೋಗಿ ಬಾರಮ್ಮ.
ಹಾಗೆ ಆಗಲಿ. ಈ ಕಂದೂಕದಲ್ಲಿ ಬಿದ್ದು ಹೊರಳಾಡುತ್ತಿರೋ ಪುಣ್ಯಾತ್ಮನಾರಾಗಿರಬಹುದು. ಅಯ್ಯೋ ಪುಣ್ಯಾತ್ಮನೇ, ತಾವು ಯಾರು? ಇದೇನು ಕಂದೂಕದಲ್ಲಿ ಬಿದ್ದು ಹೊರಳಾಡುತ್ತಿರುವ ಕಾರಣವೇನು ತಿಳಿಸುರಾಯಿ.
ಅಮ್ಮ, ನಾನು ಯಾರಾದರೂ ಆಗಲಿ ತಾಯಿ, ಮೊದಲು ನನ್ನನ್ನು ಈ ಕಂದೂಕದಿಂದ ಮೇಲೆತ್ತಿ ಕುಳ್ಳಿಸಿರು ತಾಯಿ.
ಹಾಗೆ ಹಾಗೆ.
ಅಮ್ಮ,
ನಿಮ್ಮನ್ನು ಕಂದೂಕದಲ್ಲಿ ಕೂರಿಸಿದ್ದಾಯಿತು. ಈಗಲಾದರೂ ನಿಜ ಸಂಗತಿಯನ್ನು ತಿಳಿಸಿ.
ಅಮ್ಮ, ನನ್ನ ಮಾತು ಹಾಗಿರಲಿ, ನೀನು ಯಾರು? ಅದು ಅಲ್ಲದೆ ಈ ಕಾಡಿನಲ್ಲಿ ಉರುಳಿ ಸಂಚರಿಸಲು ಕಾರಣವೇನು ತಾಯಿ?
ಪುಣ್ಯಾತ್ಮರೇ, ನಮ್ಮದಾದರೂ ಉಜ್ಜಯಿನಿ ಪಟ್ಟಣ.
ಅಮ್ಮ,
ಉಜ್ಜಯಿನಿ ಪಟ್ಟಣದ ನೀಲಶೆಟ್ಟರ ಮಗ. ಇದೇ ತಾಮಲಿಂಗ ನಗರದಲ್ಲಿ ತೇಲಿ ರಾಮಣ್ಣನವರ ಮಗನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಿ ಹೋದ. ನಾನು ತವರು ಮನೆಯಿಂದ ಬರುವ ಮಾರ್ಗದಲ್ಲಿ ನಿಮ್ಮ ಅಳುವ ರೋಧನವನ್ನು ಕೇಳಿ ಬಂದೆನು. ನನ್ನ ಹೆಸರನ್ನು Lakshmi ಎಂದು ಕರೆಯುವರು. ತಾವು ಯಾರು?
ಅಮ್ಮ Lakshmi, ನಿಮ್ಮ ಪಟ್ಟಣದ ಪ್ರಜೆ ಪರಿವಾರಲ್ಲವೂ ಅತಿ ಸೌಖ್ಯದಿಂದಲೂ ಹೇಳಿ ತಾಯಿ.
ಪೂಜ್ಯರೇ, ನಮ್ಮ ಪಟ್ಟಣದ ಸ್ಥಿತಿಗತಿಯನ್ನು ಏನೆಂದು ಹೇಳಲಿ? ಕಳಸವಿಲ್ಲದ ಗೋಪುರದನ್ವಯವೋ ಪೂಜ್ಯರೇ,
Lakshmi,
ದೇವರಿಲ್ಲದ ದೇಗುಲದಂತೆಯೂ ರಾಜನಿಲ್ಲದ ರಾಜ್ಯ ಬರಿದಾಗಿದೆ ಪ್ರಭುವೇ. ಪುಣ್ಯಾತ್ಮನಾದ ನೀನು ನನ್ನ ಪ್ರಜೆಗಳ ಯಾರೆಂದು ಅರಿಯದಿರುವ ನನ್ನ ದೊರೆ ವಿಕ್ರಮರಾಜರ ರಾಜ್ಯದ ವಿಚಾರಿಸೆಂದಿರುವ ತಾವ್ಯಾರು ಪೂಜ್ಯರೇ?
ಅಮ್ಮ.
ಪೂಜ್ಯರೇ.